ಧರ್ಮಸ್ಥಳದ ವತಿಯಿಂದ ಹಲವಾರು ಸಾಮಾಜಿಕ ಯೋಜನೆಗಳನ್ನ ಮಾಡ್ತಾ ಇದೆ. ಇವತ್ತಿನ ಬೆಳವಣಿಗೆಗಳು ಎಲ್ಲರೂ ಕೂಡ ಟಿವಿಯಲ್ಲಿ ನೋಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ನಿಷ್ಠುರವಾಗಿ ತನಿಖೆ ಆಗ್ಬೇಕು. ಇವತ್ತು ಮಂಜುನಾಥನಲ್ಲಿ ಒಂದು ಶಕ್ತಿ ಇದೆ ಅನ್ನೋದಕ್ಕೆ ಚಕ್ರ ಯಾವ ರೀತಿ ವಾಪಸ್ ತಿರ್ಕೊಂಡಿದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಸುಮ್ಮನೆ ರಾಜಕೀಯವಾಗಿ ಕೆಲವು ಪಕ್ಷಗಳು ದೇವರು ದಿಂಡ್ರು ಅಂತ ಜನನ ಎತ್ಕಟ್ಟೋದು ನೋಡ್ತಾರೆ. ಅವ್ರ ಸರ್ಕಾರ ಇದ್ದಾಗ ಯಾರು ನ್ಯಾಯ ಕೊಡ್ಸಕ್ಕಾಗಲಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಒರಿಜಿನಾಲಿಟಿ ಏನಿದೆ, ಯಾರು ಅದನ್ನ ಕುತಂತ್ರ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ಟಿವಿಯಲ್ಲಿ ನೋಡ್ತಾ ಇದ್ರೆ ದಿನ ಅರೆಸ್ಟ್ಗಳು ಆಗ್ತಾ ಇದೆ. ಕೆಲವ್ರನ್ನ ಗಡಿಪಾರೆ ಮಾಡಿದ್ವಿ. ಸುಮ್ಮನೆ ಕಾಂಗ್ರೆಸ್ ಸರ್ಕಾರ ಅವ್ರ ಪರ ಇವ್ರ ಪರ ಅಂತೇಳಿ ಸುಳ್ಳು ಅಪಪ್ರಚಾರಗಳನ್ನ ಮಾಡಿ ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟು ಇಲ್ಲಿವರೆಗೂ ಬಂದಿದ್ರು. ಇವತ್ತು ಅಂತ ಮಹೇಶ್ ತಿಮ್ಮರೊಡಿ ಅನ್ನೋನು ಬಿಜೆಪಿಯ ಅಸೋಸಿಯೇಟ್, ಅವ್ನು ಬೆಳೆಯಕ್ಕೆ ಅವರೇ ಕಾರಣರಾಗಿ ಇವತ್ತು ನಿಷ್ಪಾರ್ಥ ತನಿಖೆ ಆಗ್ಬೇಕಾದ್ರು ಸುಮ್ಮನೆ ಡ್ರಾಮಾ ಕ್ರಿಯೇಟ್ ಮಾಡೋದು, ಧರ್ಮಸ್ಥಳ ಚಲೋ ಅನ್ನೋ ಇದರಿಂದ ಬಗೆಹರಿಯಲ್ಲ ಧರ್ಮಸ್ಥಳದ ಪ್ರಾಬ್ಲಮ್. ಒರಿಜಿನಲ್ ಬುಡದಲ್ಲಿ ಏನಿದೆ ಅನ್ನೋದನ್ನ ತನಿಖೆ ಮಾಡಿ ಕಿತ್ತೆಸೆದ್ರೇನೆ, ಗಾಯ ಆಗಿದ್ದಾಗ ಔಷಧಿ ಕೊಟ್ರೇನೆ ಅದು ವಾಸಿ ಆಗೋದು. ನಾನು ರಾಜಕೀಯಕ್ಕೋಸ್ಕರ ಸುಮ್ಮನೆ ಮಾತಾಡಿ ಜೈಕಾರ ಹಾಕೊಂಡು ನಾನು ಧರ್ಮಸ್ಥಳ ಪರ ಇದ್ದೀನಿ ಅನ್ನೋದ್ರಿಂದ ಧರ್ಮಸ್ಥಳದನ್ನ ಯಾರು ತೊಳೆಯೋದಕ್ಕಾಗಲ್ಲ. ಇವತ್ತು ಸರ್ಕಾರ ಮತ್ತೆ ಎಸ್ ಐ ಟಿ ಅದ್ರ ಹಿಂದೆ ಯಾರ್ಯಾರು ಏನೋ ಪಿತೂರಿ ಮಾಡಿದ್ರು ಅನ್ನೋರ್ನ ಜೈಲಿಗೆ ಕಳಿಸೋದು, ಗಡೀಪಾರು ಮಾಡೋದ್ರಲ್ಲಿ ನ್ಯಾಯ ಸಿಗ್ತಾ ಇದೆ. ನಿಷ್ಪಕ್ಷಪಾತವಾಗಿ ಸೌಜನ್ಯಕ್ಕೂ ನ್ಯಾಯ ಸಿಗುತ್ತೆ, ಧರ್ಮಸ್ಥಳಕ್ಕೂ ನ್ಯಾಯ ಸಿಗುತ್ತೆ. ನಾವು ಎಲ್ಲರ ಪರ ಇದ್ದೀವಿ, ಬಡವರ ಪರ ಇದ್ದೀವಿ, ಹೆಣ್ಮಕ್ಳ ಪರ ಇದ್ದೀವಿ. ಕೇವಲ ಒಂದು ರಾಜಕೀಯ ಪಕ್ಷ ಓಟಿಗೋಸ್ಕರ ದೇವಸ್ಥಾನಗಳನ್ನ, ಧರ್ಮಗಳನ್ನ ನಾವು ಏನು ಮಿಸ್ಯೂಸ್ ಅಂದ್ರೆ ದುರುಪಯೋಗ ಪಡಿಸ್ಕೊತಾ ಇಲ್ಲ. ಬಡವರಿಗೆ, ಹೆಣ್ಮಕ್ಳಿಗೆ ಮತ್ತು ಶ್ರೀ ಕ್ಷೇತ್ರಕ್ಕೆ ಮೂರನ್ನು ನೋಡಿ ಹಿಂದೂ ಧರ್ಮಕ್ಕೆ ಮೂರ ನಾಲ್ಕಕ್ಕೂ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ ಅಂತ ಹೇಳಿ ನನಗೆ ಇವತ್ತು ತುಂಬಾ ಹಲವು.
ಇದು wrightnews.